ಹಾಯ್ ಫ್ರೆಂಡ್ಸ್, ನಾನು ನನ್ನ ಮಗಳು ಹಸ್ಬೆಂಡು ಹೊರಗಡೆ ಹೋಗಿದ್ವಿ. ಆನ್ the way ಬರ್ತಾ ಆಕಾಶದಲ್ಲಿ ರೈನ್ಬೋ ಕಾಣಿಸ್ತಿತ್ತು. ಅದನ್ನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿಂದ ಬರ್ತಾ ನನ್ನ ಮಗಳು ಸ್ಲಿಪ್ಪರ್ ಇಲ್ಲ, ನಾನು ಶೂ ಹಾಕೊ ಬಂದಿದ್ದೀನಿ ಅಂತ ಅಂತಿದ್ಲು. ಹಂಗಾಗಿ ಸ್ಲಿಪ್ಪರ್ ಕೊಡ್ಸೋಣ ಅಂತ ಹೋಗ್ತಾ ಇದ್ವಿ. ನೋಡ್ತಾ ಇರು.
ಏನ್ ನೋಡ್ಲಿ ನಿಮ್ಮ?
ನನ್ನ ಮಗಳಿಗೆ ಸ್ಲಿಪ್ಪರ್ ತಗೊಳ್ಳೋಣ ಅಂತ ಬಂದಿದ್ದೀವಿ.
ನಂಗೆ ಡೌಟ್. ಏನ್ ಬೇಕು ನೋಡು.
ಸ್ಲಿಪ್ಪರ್ ಬೇಕಿತ್ತು. ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಂಗೆ ಇಲ್ಲ. ಇಲ್ಲಿ ಪಕ್ಕದಲ್ಲೇ ಗಣೇಶನ್ ಕೂರ್ಸಿದ್ದಾರೆ, ಸಾಂಗ್ ಬರ್ತಾಯಿದೆ, ಅದೇ ಆ್ಯಡ್ ಆಗ್ತೈತೆ ನನ್ನ ಮೊಬೈಲ್ಗೆ. ಇದ್ರಲ್ಲಿ ಚೆನ್ನಾಗೈತಲ್ವಾ? ಹೇಳ.
ಇದು ಎರಡು ಡಿಫ್ರೆನ್ಸ್ ಹೇಳು.
Colour change, black green. ಇದು ಚೆನ್ನಾಗೈತಲ್ಲ ನೋಡು ಕಂದ.
ಹ್ಞೂ, ನಾನು ಹೇಳ್ತಿರೋದು ಚೆನ್ನಾಗಿದೆ.
ಚೆನ್ನಾಗಿಲ್ಲ ಅಂದ್ರೆ ಹಾಂ.
ನಾನು ಹೇಳ್ತಿರೋದು ನಾಳೆ ಮೈಸೂರು
ಏನಂತ? ಹಾಂ, ಓಕೆ.
ಕರ್ಕೊಂಡೋಯ್ತು ನಾಳೆ ಹೋಗ್ಬೇಕು.
ನೋಡೋಣ, ಹೇಳ್ತೀನಿ. ಫಸ್ಟು ಸ್ಲಿಪ್ಪರ್ ನೋಡು ಈಗ. ಸೂಪರ್ ಆಗೈತೆ. ಫೈನಲಿ ಈ ಸ್ಲಿಪ್ಪರ್ ನೋಡಿದಾಳೆ. ಎರಡು.
ಯಾರು?
ಗ್ರೀನ್ ಚೆನ್ನಾಗೈತೆ ಕಂದ. ಬ್ಲ್ಯಾಕ್ ಆಗಲೇ ಹಾಕಿದ್ಯಲ್ಲ. ಬ್ಲ್ಯಾಕು ಚೆನ್ನಾಗೈತೆ, ಗ್ರೀನು ಚೆನ್ನಾಗೈತೆ. ಬ್ಲ್ಯಾಕ್ ಆದರೆ ಎಲ್ಲದಕ್ಕೂ ಕಂಫರ್ಟು. ಯಾವುದೇ ನೀನು ಡ್ರೆಸ್ ಹಾಕ್ಕೊಳ್ಳಿ.
ನಂಗೆ ಗ್ರೀನ್ ಇಷ್ಟ.
ತಗೊಂಬಂದೆ ಗ್ರೀನ್ನೇ. ಬ್ಲ್ಯಾಕ್ ಆದರೆ ಯಾವಾಗಲೂ ತೊಗೊಂತಿರ್ತಿಲ್ಲ. ಇವೆರಡರಲ್ಲಿ ಅದು ತೊಗೊಳೋಣ.
ಗ್ರೀನ್.
ಯಾವುದು ಬೇರೆ ಏನಾದ್ರು ನಿಮ್ಗೇನಾದ್ರು ಡಿಸೈನ್ಸ್ ಬೇಕಂದ್ರೆ
ಹ್ಞೂ, ಇನ್ನೊಂದು ದಿನ ಬರ್ತೀನಿ, ಬಳೆ ತೊಗೋಬೇಕು. ಸ್ಲಿಪ್ಪರ್ನ ತೊಗೊಂಡಾಯ್ತು ನನ್ನ ಮಗಳು. ಇವಾಗ ಬಿಲ್ ಮಾಡಿಸ್ತಾ ಇದ್ವಿ. ಬೊಂಬೆಗಳು ನೋಡಿ ಎಷ್ಟು ಚೆನ್ನಾಗಿ.
ತಗೊಡು ಅಂತಿದ್ದೆ, ಬಟ್ ಬೇಡ ನಂಗೆ.
ಯಾಕೆ?
ನೆಕ್ಸ್ಟ್ ಟೈಮ್
ಯಾಕೆ ಚೆನ್ನಾಗೈತೆ?
ಬೇರೆ ಏನಾದ್ರು ಬೇಕಾ?
ಎಲ್ಲೋಡೋ ಗೊಂಬೆಗಳು ಎಷ್ಟು?
ನಾನು ಆವಾಗಲೇ ನೋಡಿದೆ.
ಆ ಗೊಂಬೆ ಎಷ್ಟೈತೆ?
ಗೊತ್ತು ನಂಗೂ ಅದೇ ಇಷ್ಟ.
ತಗೊಳ್ಳೋದ ಒಂದು ಇರಲಿ.
ಬೇಡ, ನೆಕ್ಸ್ಟ್ ಟೈಮ್ ಅಂತ.
ಹ್ಞೂ.
Next time.
ಇಲ್ಲೇ ಬಂದು ತಗೋಬೋದಾ? ಯಾವಾಗಲೂ ನಿಮ್ಗೆ ತಗೋ ಅವ್ರು ಇಲ್ಲೇ ಯಾವ್ದು
ಹೋಟೆಲ್ಗೆ ತಿಂಡಿ ತಿನ್ನಕ್ಕೆ ಹೋಗ್ತಿದ್ವಿ ಇವಾಗ.
ಬ್ರೈನ್.
ಏನ್ ರೋಗ? ಏನ್ ರೋಗ?
ಅವಾಗಲೇ ಮೂರು ಜನ ಸತ್ತೋಗೋರೆ. ಬ್ರೈನು ತಿನ್ನುತ್ತೆ ಅಮೀಬ.
ಹೌದಾ?
ಬ್ರೈನ್ ಸೆಲ್ಸ್. ಅದು ಬಾವಿಯಿಂದ ಬರೋದು. ಬಾವಿಲಿ ಸ್ನಾನ ಮಾಡ್ತಾರೆ, ಸ್ವಿಮ್ ಮಾಡ್ತಾರೆ.
ಯಾರ ಮನೆಯಲ್ಲೂ ಬಾವಿ ಇಲ್ವಲ್ಲ ಬಿಡು ಇವಾಗ.
ಅದು ಸ್ಪ್ರೆಡ್ ಆಯ್ತು, ಸ್ಪ್ರೆಡ್ ಆಗ್ಬೋದು. ಯಾಕಂದ್ರೆ ಒಂದ್ ಚಿಕ್ಕ ಪಾಪಕ್ಕೆ ಬಂದಿತ್ತು, ತಾತಂಗ್ ಬಂದಿತ್ತು, ಇದ್ಯಾವುದೋ ಲೇಡಿ ಬಂದಿತ್ತು. ಮೂರ್ ಜನ ಸತ್ತೋಗೋರೆ. ಇನ್ನು ಐದು ಜನಕ್ಕೇನೋ ಆಗಿತ್ತು.
ಅದೇ ಕೇರಳ ಕಡೆಗೆ ಹೋಗ್ಲೇಬಾರ್ದು.
ಈಗ ಎಲ್ಲಿಗೆ ಹೋಗೋದು, ಯಾವ ಕಡೆ ಹೋಗೋದು ಪ್ಲಾನೇ ಇಲ್ಲ ಮಾಡಿ.
ಏನಿಲ್ಲ, ನನ್ನ ಮನೇಲಿ ಆರಾಮಾಗಿ.
ಇಂಜಿನಿಯರ್ ಕರ್ಸ ತಾಳುವ.
ನಂಗೆ ಅಡ್ವೆಂಚರ್ ಮಾಡಕ್ಕೆ, ಅಡ್ವೆಂಚರ್
ಏನಪ್ಪ?
ಸ್ವಿಮ್ಮಿಂಗ್ ಮಾಡಲ್ವಾ?
ಸ್ವಿಮ್ಮಿಂಗ್ ಅಡ್ವೆಂಚರ್ ಸ್ವಾಮಿ, ಮನೇಲೇ ಐತೆ. ದಯವಿಟ್ಟು.
ಏನ್ ಅಡ್ವೆಂಚರ್ ಮಾಡ್ಬೇಕು ನೀನು?
ಚಾರಣ ಹೋಗ್ಬೇಕು ಹೋದ್ರೆ ಬೆಟ್ಟ ಹತ್ತಕ್ಕೆ ಸಾಕಾಯ್ತು ಅಂತಿದೆಯಲ್ಲ.
ಟ್ರೆಕ್ಕಿಂಗ್ ಏನಿಲ್ಲ, ಕುತ್ಕೊಂಡು ಹೋಗೋದು, ಕುತ್ಕೊಂಡು
ಮನಾಲಿಗೆ ಹೋಗ್ಬೇಕು.
ಮನಾಲಿ ಇಲ್ಲೇ ಇದೆಯಲ್ಲ, ಇನ್ನ ಬುಕ್ ಮಾಡ್ಕೋಬೇಕು.
ಏನಿಲ್ಲ. ಟ್ರೈನ್ ಈಗಲೂ ಬುಕ್ ಮಾಡಿದ್ರೆ ಹೋಯ್ತಾ ಇರೋದು.
ಎಕ್ಸಾಮ್ ಕಲಿಯೋ ಗಂಟ ಬಿಟ್ಬಿಡು, ಸೆಕೆಂಡ್ PU ಕಲಿಯೋ ಗಂಟ ಆ ಗೊತ್ತಿದ್ದಂಗೆ ಬುಕ್ ಮಾಡ, ಆ ಟೈಮ್ ಬುಕ್ ಮಾಡಿರೋದು.
ಆಯ್ತು, ಅದು ಏನು ಮಾಡ್ತದೆ ಮಾಡಿ. ನಾನು ಪ್ಲ್ಯಾನ್ ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತದೆ.
ಇಲ್ಲೊಂದು ಬ್ಲೂ ಲಾಗೋನೆಲ್ಲ ಗೇಮ್ ಎಲ್ಲ ಐತಲ್ಲ,
ಹ್ಞೂ, ಚೆನ್ನಾಗೈತೆ, ಹೋಗ್ಬೋದು. ಅಲ್ಲಿಗೂ ಹೋಗ್ಬೋದು.
ಗೇಮ್ಸು.
ಗೇಮ್ಸ್ ಐತೆ ಅಲ್ಲಿ. ಬ್ಲೂ ಲಾಗನ್ ನನ್ನ ಬರ್ತಡೇಗೆ ಕರ್ಕೋಗೋಲ್ಲ. ಉರ್ಕಂಡ್ಲು ಮಗಳು ರೇ, ಉರ್ಕಂಡ್ಲು ಮಗಳು.
ನನಗೆ ರೆಸಾರ್ಟು ಇಷ್ಟ ಆಗಿದ್ದು ಅಂದರೆ ಜಂಗಲ್ ರೆಸಾರ್ಟ್.
ಬೇಕಾರೆ ಯಾವ್ದೋ ಜಮಾನದಲ್ಲಿ ಹೋಗಿದ್ಯಲ್ಲ.
ಅದರಲ್ಲಿ ಮೋಸ್ಟ್ಲಿ ಇತ್ತು ಹಟ್ಟು, ಬ್ಯಾಂಬುದು ಹಟ್ಟಿತ್ತು, ಅದಕ್ಕೆ ಇಷ್ಟ ಆಯ್ತು. ಅಲ್ಲಿ ಫುಡ್ಡು ಈಗಲೂ ಟೇಸ್ಟ್ ಐತೆ ನನಗೆ.
ಹಾಂ, ಟೇಸ್ಟ್ ನೆನಪೈತೆ. ಇನ್ನು ಎಷ್ಟೊತ್ತಿಗೆ ತರ್ತಾರೆ?
ಕಾವ್ಯಕ್ಕ ಅವ್ರ ಜೊತೆಲಿ ಹೋಗಿದ್ವಲ್ಲ ಅವಾಗ ಫುಲ್ ಹೋಗಿದ್ವಿ.
ಅಜ್ಜಿ ಇತ್ತು ಅವಾಗ ಇನ್ನು.
ಹಾ,
ಅಜ್ಜಿ ಕರ್ಕೊಂಡು ಹೋಗ್ಬೇಕಾಗಿತ್ತು, ಕಾರಲ್ಲಿ ಜಾಗ ಇರ್ತಿರ್ಲಿಲ್ಲ. ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಕಾವ್ಯ ಕಾರ್ ಅವರ ಅಜ್ಜಿ.
ಅಜ್ಜಿ ಜೊತೆ ಜಾಸ್ತಿ ಹೋಗಿಲ್ಲ ನಾನು, ಹೋಗಿರೋದೇ ಬೇರೆ ನೆನಪಿರೋದು. ಆಟೋದಲ್ಲಿ ನೀನು ಬರ್ದಿದ್ರೆ ಹೋಗೋ ಸಾಯಿ ಅಜ್ಜಿ ಜೊತೆ ಹೋಗ್ತೀನಿ ಅಂತೀನಿ.
ಅಮ್ಮ ನಾನು ನೀನು ಬರ್ದಿದ್ರೆ ಬೇಡ ಇಂದು ಕಳ್ಸು ಅನ್ನೋರು. ಎಲ್ಲೋದ್ರೂ ಅಜ್ಜಿ ಬಾಲ ನೀನು ಅಂತೆ ನೀನು ಹುಟ್ಟಿದ್ಮೇಲೆ. ತಿರುಪತಿಗೆ ಹೋಗಿದ್ದಲ್ಲ ಅಜ್ಜಿ ಜೊತೆ, ನೆನ್ಪಾಯ್ತಾ ನಿಂಗೆ?
ಹಾ, ಅದು ತಿರುಪತಿ ಅಂತ ಗೊತ್ತಿರಲ್ಲ.
ರಾಘುಮಾಮ ಕರ ಹೆಗ್ಲ ಮೇಲೆ ಎತ್ಕೊಂಡು ಕರ್ಕೊಂಡೋಗಿ ದರ್ಶನ ಮಾಡಿಸ್ದೆ ಅಂತ ಅಂತೆ.
ರಾಘವಮ್ಮ ಎತ್ಕೊಂಡಿತ್ತು ಅವಾಗ. ನಂಗೆ ಚಾಮುಂಡಿ ಬೆಟ್ಟದಲ್ಲಿ 4 ಜನ ಅಣ್ಣಂದಿರು ಸಿಕ್ಕಿದ್ರು ನೋಡು,
ಅದಿನ್ನೂ ನೆನ್ಪಾಯ್ತಾ?
ನೆನ್ಪತಾ ಇರ್ತೀನಿ.
ತಿಂಡಿ ತಿನ್ನಕ್ಕೆ ಹೋಟ್ಲಿಗೆ ಬಂದಿದ್ವಲ್ಲ, ಅದು ನನ್ನ ಮಾವನ ಮಗ ನೋಡ್ಬಿಟ್ಟು ಉಮೇಶ್ ಬನ್ನಿ ಇಲ್ಲೇ ಇದ್ದೀರಲ್ಲ ಅಂತ ಅಂದ್ಬಿಟ್ಟು ಕರೆದ್ರು. ಹಂಗಾಗಿ ನಂದಿನಿ ಪಾರ್ಲರ್ ಕಡೆ ಈಗ ಹೊರಟು ಹೋಗ್ತಾ ಇದ್ದೀವಿ, ನೋಡ್ಕೊ ಬರೋಣ ಅವ್ರ ಅಂಗಡಿನ ಅಂದ್ಬಿಟ್ಟು. ಹೋಟೆಲ್ಗೆ ತಿಂಡಿ ತಿನ್ನೋಕೆ ಬಂದಿದ್ವಿ, ಅದ್ರ ಎದುರುಗಡೆ ನಂದಿನಿ ಪಾರ್ಲರ್ ಇತ್ತು. Coffee taste. ಹಾಂ ಚೆನ್ನಾಗಿದ್ದೀನಿ. ಹಾಂ ಚೆನ್ನಾಗಿದ್ದೀನಿ. ನಾನು ಇಲ್ಲೇ ಇದ್ದೀನಲ್ಲ. ಹ್ಞೂ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಕುಡಿಯಪ್ಪ ಕಾಫಿನೇ? ಕಾಫಿನೇ ಇಲ್ಲ ಇಲ್ಲ, ಈಗ ತಿಂಡಿ ತಿನ್ಕೊಬಂದ್ವಲ್ಲ, ಕಾಫಿನೇ ಕುಡಿ. ಚೆನ್ನಾಗಿ ನಡೀತಾ ಐತೆ ಅನ್ಸತ್ತೆ ನೋಡಿದ್ರೆ. ಹಾಂ ಮೇನ್ ಹಾಂ ಅದೆಲ್ಲ ವ್ಯಾಪಾರ ಆದರೆ ಸಾಕು, ಒಬ್ರಿಲ್ಲ ಅಂದರೆ ಒಬ್ರು ಬಂದೇ ಬರ್ತಾರಲ್ವಾ. ಹಾಂ ಮೇನ್ ರೋಡೇ ಅಲ್ವಾ, ಹಂಗಾಗಿ ಹಾಗೆ ಆಗುತ್ತೆ.
ಇಲ್ಲಿ ತೆಗೆದೇ ಹಾಕ್ತೈತೆ ಕಾಫಿ. ಹೊರಗಡೆ ಇವರು ಅಸ್ಸಾಂ ಇಲ್ಲಿ ಕರ್ಕೊಂಡ್ ಬಂದವ್ರೆ. ಇವ್ನ ಹಸ್ಬೆಂಡ್ ಈಗ ಒಬ್ರು ಕರ್ಕೊಂಡ್ ಬಂದವ್ರೆ. ನಿಮ್ಮಲ್ಲಿ ಲೋಕಲ್ ಯಾರು ಇಲ್ಲ. ಆಮೇಲೆ ಕ್ಲೀನಿಂಗ್ ಮಾಡೋರು ಯಾರು ಅವ್ರ ಹೊರಗಡೆಯವರು.
ಚೆನ್ನಾಗಾಯ್ತಾ? ಪೂಜೆಗೆ ಬಂದಿದ್ರು, ಇವಾಗ ಬರ್ತಾ ಇದ್ದೀವಿ.
ಇಲ್ಲ, ನಾವು ಹೊರಗಡೆ ಬೇಜಾರ.
ಮಗ ಮೈಸೂರಲ್ಲಿ ಓದ್ತಾರದ?
ಮೈಸೂರು ಅಂತ ಈಗ 2ನೇ ವರ್ಷ, 2ನೇ ವರ್ಷ ಆಯ್ತು.
ಹಾಂ ಎರಡನೇ ವರ್ಷ.
ಹೋಯ್ತದೆ.
ಆಮೇಲೆ 1 ಗಂಟೆಯಿಂದ 3 ಗಂಟೆ ಗಂಟ ಅಲ್ಲಿಗೆ ರೆಸ್ಟು. ಆಯ್ತು, ಈಗ ಈ ಮಗು ಕರ್ಕೊ, ಈ ಮಗು ಕರ್ಕೊಂಡ್ಬಂದವನೆ. 6 ಗಂಟೆ ಇನ್ನೊಬ್ಬ ಬೇಕು.
ಮನೇಲಿ ತಿನ್ನೋದಕ್ಕೆ ಸ್ವೀಟು ಮತ್ತು ಖಾರ ತೊಗೊಂಡ್ವಿ. ಅದನ್ನು ಬಿಲ್ ಮಾಡ್ತಾ ಇದ್ದೀವಿ ಈಗ.
ಬಾ ಮತ್ತೆ ಹೋಗೋಣ. ಬರ್ತೇವೆ ಬರ್ಲಣ್ಣ.
ಇಲ್ಲ, ಅಲ್ಲಿ ಇಟ್ಕೊಬತ್ತ ನಿಮ್ಮಪ್ಪ. ಮರಿ ಇಟ್ಕೊಬತ್ತೈತೆ.
ಅಲ್ಲಿ ಇನ್ನೊಂದು ನೋಡ್ಬತ್ತೈತೆ.
ಒಳಗಡೆ ಅಂತ. ಇಲ್ಲಿ ಕುರಿಗಳಿಗೆ ಮೇಯೋದಕ್ಕೆ ಅಂದ್ಬಿಟ್ಟು ಸೈಲೇಜ್ ಹಾಕ್ತಾ ಇದ್ದೀನಿ ಈಗ, ನೋಡ್ಬೋದು.
ಇದಕ್ಕೆ ಹಾಕ್, ಫುಲ್ಲು ಎಂಡ್ವರೆಗೆ ಹಾಕು, ಹಾಕು. ಇದು ನೋಡಿ ಹೆಂಗ್ ಬರ್ತದೆ. ಏನಾದ್ರು ತುಳಿಬೇಕು, ಚೆನ್ನಾಗಿರುತ್ತೆ. ಇಲ್ಲ.
ತಡಿ, ಒಂದ್ ಕಡೆಯಿಂದ ಹಾಕ್ಬೇಕು. ಇನ್ನೊಂದು ಬಕೆಟ್ ತಗೊಳ್ತೀನಿ. ನೋಡಿ, ಎರಡು ಚಿನ್ನ ಮರಿಗಳಿಗೆ ಹಾಲು ಕುಡ್ಸೋಣ. ಸೀರಿಯಲ್ ನೋಡ್ಕೊಂಡು ಅಂತ ಬರ್ತಾ ಇದೆ. ಕರ್ಕೊಂಡು ಇನ್ನೊಂದು ಕರ್ಕೊ ಬರಬೇಕು. ಇಲ್ಲ ಇರಿ, ಇನ್ನೊಂದು ಕರ್ಕೊ ಬರ್ತೀನಿ ನಾನು.
ಹಾಲು ಇನ್ನೂ ಬೇಕು ಅನ್ಸುತ್ತೆ.
ಕೊಡೋಣ ಕೊಡೋಣ. ನೋಡಿ, ನನ್ನ ಮಗಳು ಹಾಲು ಕುಡಿಸ್ತಾ ಇದ್ದಾಳೆ. ಇವಾಗ ಇದಕ್ಕೆ ಹಾಲು ಕುಡಿಸ್ಬೇಕು ಈ ಮರಿಗೆ. ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತಲ್ಲ. ಅದು ಹೆಂಗಾರು ಕುಯ್ಯಕ್ಕೆ ಮನ್ಸು ಬರುತ್ತೆ ನಂಗಂತೂ. ಇವ್ ನೋಡ್ತಾ ಇದ್ರೆ ಮಾರಕ್ಕೆ ಮನಸ್ಸಿಲ್ಲ. ಚಿ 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 ಚಿ. ನೋಡಲ್ಲ, ಅಲ್ಲಿ ನೋಡಲ್ಲ, ಕ್ಯಾಮ್ರಾ ನೋಡು. ನಿಪ್ಪಲ್ಲಿತ್ತಲ್ಲ, ಕೊಡಿರಿ, ಅದು ಇದಕ್ಕೆ ಕೊಡಿಸ್ತೀನಿ. ನನ್ನ ಮಗಳಿಗೆ ಇವೆಲ್ಲ ಮಾಡೋದಂದ್ರೆ ಇಷ್ಟ.
ಸಾಕಾ?
ಹ್ಞೂ, ಸಾಕು ಬಿಡು. ಕುಡಿದ್ವಾ ಎರಡೂ ಒಟ್ಟಲ್ಲಿ? ಹ್ಞೂ, ಕುಡಿದ್ವಾ ಎರಡೂ? ಅದು ಕೊಟ್ಟಷ್ಟು ಬರುತ್ತೆ ಪಾಪ.
ಎದಕ್ಕೆ?
ಇದು ಚಿಕ್ಕ ಮರಿಗೆ ನೋಡಿ, ಹೆಂಗೆ ಲಚ್ಚ ಲಚ್ಚ ಅಂತ ಕುಡಿತೈತೆ.
ಅದಕ್ಕೂ ಅಷ್ಟು, ಎರಡಕ್ಕೂ ಅಷ್ಟು.
ಹ್ಞೂ. ನಮ್ಮನೆ ಇವತ್ತು VIPಗಳು ಇವು.
ಇನ್ನೊಂಚೂರು ಮುಂದೆ ಕೂರ್ಸ್ಕೊಕಂದ ತೊಡೆ ಮೇಲೆ. ಹ್ಞೂ, ವೆರಿ ಗುಡ್. ಬಾ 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 ಬಾ, ಬಾರ ಬಾರ ಬಾರೆ ಕಂದ, ಬಾರೆ ಮುದ್ದು, ಬನ್ನಿ ಬನ್ನಿ ಬನ್ನಿ, ಬಾ ಬಾ, ಹೋಗೋಣ ಬನ್ನಿ.
ಸಾಕಾ?
ಕುಡ್ಸು, ಅದು ಅದೇ ಬಿಡುತ್ತೆ. ಹೊಟ್ಟೆ ತುಂಬ ಕುಡಿದ್ಮೇಲೆ ಅದೇ ನಿಲ್ಲಿಸುತ್ತೆ ಫೀಡ್ ಮಾಡೋದನ್ನ.
ನಿಲ್ಸು.
ಬಾ ಹೋಗೋಣ, ಕರ್ಕೊಯ್ತೀನಿ ಮನೆಗೆ, ಬನ್ನಿ ಬನ್ನಿ ಹೋಗೋಣ, ಬಾ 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 ಬಾ.
ಆಯ್ತು ಸೌಮ್ಯ.
ಹ್ಞೂ.
ಇಷ್ಟೇ ಇದ್ರು. ನಡಿ.
ಅದು ಮನೆಗೆ ಬಿಡೋಣ ಅಂತ ಹೋಯ್ತಿದ್ದೀವಿ ಹಾಲು ಕುಡ್ಸಾದ್ಮೇಲೆ. ನನ್ನ ಮಗಳು ಎರಡು ಇಟ್ಕೋತಾಳೆ, ನಾನು ಒಂದು ಇಟ್ಕೋಗ್ತೀನಿ. ಕರೆಂಟ್ ಬೇರೆ ಹೋಗೈತಲ್ಲ, ಅಲ್ಲಿ ಮನೇದೈತೆ, UPS ಇತ್ತಲ್ಲ ಮನೇಲಿ, ಅದಕ್ಕೆ ನಾವು.
Next day morning continuation vlog ಇದು.
ಹೊರಗಡೆ ಫ್ರೀ ಬಿಟ್ಬಿಟ್ರೆ ಅವಕ್ಕೆ ಖುಷಿ, ಓಡಾಡ್ತಿರ್ತವೆ. ನಮ್ಮನೆ ಸಂಭ್ರಮ ಸಂಭ್ರಮ. ಮುದ್ದು ಮರಿಗಳು. ಅಪ್ಪನ ಮೊಬೈಲ್ ತರಗಪ್ಪ ಕಂದ.
ಇದು ಹೊಟ್ಟೆ ತುಂಬೈತೇನೋ, ಇದು ಕುಡಿತಾನೆ ಇಲ್ಲ.
ಅದು ಅಭ್ಯಾಸ ಇಲ್ಲ ಅದಕ್ಕೆ, ಬಾಯಿ ಒಂಚೂರು ಅನ್ಸ. ಹಾಂ, ಹಂಗೆ. ಹಾಂ, ಅಷ್ಟೆ. ಒಂಚೂರು ಚೀಪ ತನಕ ಆಮೇಲಿಂದ.
ಬುಡೆ.
ಇದು ಸರಿ ನಿಂಗೆ, ಅದು ಕೊಡ್ರಿ, ಅದು ಇಸ್ಕೊಂಡ ಇದು ಕೊಡ್ರಿ ಅವಳಿಗೆ, ಅದ್ರಲ್ಲಿ ಕುಡ್ಸಕ್ ಸರಿ. ಹ್ಞೂ, ತಗೊಳ್ಳೆಂದ ಕುಡ್ಸೆ.
ಎಲ್ಲ ಒಂದೊಂದು ಒಂದೊಂದು. ಅಯ್ಯೋ ಅಯ್ಯೋ.
ಏ, ಏ, ಏ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, see you, take care.
ಬೆಲೆ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್.
ಅಯ್ಯೋ, ಅದು ತೋರಿಸಿ ವಿಡಿಯೋ ಎಲ್ಲ ಅಪ್ಲೋಡ್.